ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವಾಗ ತಾನೇ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಪ್ರೊಫೈಲ್ ಬಂದಿರೋದು ಬೆಳಗಾವಿ ಪ್ಲೇಸಿಂದ. ಪ್ರೊಫೈಲ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಫ್ರೆಂಡ್ಸ್ ನೋಡಿ, ಈಕೆ ಹೆಸರು ಕವನ ಅಂತೇಳಿ, ತಮ್ಮ ವಯಸ್ಸು ಇಪ್ಪತ್ತೇಳು ವರ್ಷ ಅಂತ ಹೇಳ್ಕೊಂಡಿದ್ದಾರೆ. ಪ್ರಸ್ತುತ ಸಮಸ್ಯೆ ಏನಪ್ಪ ಅಂದರೆ, ನನಗೆ ಒಂದು ಮದುವೆ ಆಗಿದೆ, ಆದರೆ ಗಂಡ ಮದುವೆ ಆಗಿ ಒಂದು ವರ್ಷದಲ್ಲಿ ಕಾರು ಅಪಘಾತದಲ್ಲಿ ತೀರಿಕೊಂಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಬೈಕೆ ನನಗೆ ಎರಡನೇ ಮದುವೆ ಒಂದು ಆಗಬೇಕು ಅಂತೇಳಿ ಆಸೆ ಕೂಡ ಆಗ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಒಂಟಿತನ ಒಂದು ಕಳೆಯಲು ಆಗುತ್ತಿಲ್ಲ, ಜೊತೆಗೆ ಒಬ್ಬಳು ಮಗಳು ಇದ್ದಾಳೆ, ಅವರಿಗೆ ತಂದೆ ಕೂಡ ಇಲ್ಲ, ತಾಯಿ ಕೂಡ ಇಲ್ಲ ಅಂತೇಳಿ ಅವರ ಜೊತೆಲಿ ನಾನು ಸಂಸಾರ ಕೂಡ ಮಾಡ್ತಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಆಸ್ತಿ ನೋಡೋದಾದರೆ ಒಂದು ಟೂ ಬಿ ಎಚ್ ಕೆ ಒಂದು ಮನೆ ಕೂಡ ಇದೆ, ಮತ್ತು ಆಲ್ಮೋಸ್ಟ್ ಎರಡು ಕಾರು ಇದೆ, ಮತ್ತು ಎರಡು ಎಕರೆ ಆಲ್ಮೋಸ್ಟ್ ಜಮೀನು ಕೂಡ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಗಂಡ ಹೋದ ಮೇಲೆ ಆದಂಥ ಒಂದು ಸಮಸ್ಯೆಗಳು ಇದೆಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ. ಈಗ ನನ್ನ ಒಂದು ಗಂಡ ತೀರಿಕೊಂಡು ಸುಮಾರು ವರ್ಷಗಳಾಯಿತು. ಸೊ ಹಾಗೆಯೇ ಗಂಡ ಹೋದ ನಂತರ ಮನೆಯಲ್ಲಿ ಇರುವ ಒಂದು ಗಾಡಿಗಳನ್ನು ನೋಡಿಕೊಳ್ಳೋದು ತುಂಬ ಕಷ್ಟ ಆಗಿದೆ, ಹಾಗೂ ನನ್ನ ಒಂದು ಸಾಂಸಾರಿಕ ಜೀವನವನ್ನು ನಾನು ತುಂಬ ಅನುಭವಿಸುತ್ತಿದ್ದೇನೆ ಅಂತೇಳಿ ದುಃಖದ ಒಂದು ಇದರಿಂದ ಕೂಡ ಹೇಳ್ಕೊಂಡಿದ್ದಾರೆ. ನನ್ನ ಬಯಕೆಗಳನ್ನು ಈಡೇರಿಸುವನ್ನು ಯಾರನ್ನಾದರೂ ಹುಡುಕುತ್ತಿದ್ದೇನೆ ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ನನ್ನ ಮನಸ್ಸಿನಲ್ಲಿ ಇರುವಂಥ ಒಂದು ಆಸೆಗಳು ಹೀಗಿದೆ ಅಂತ ಹೇಳ್ಕೊಂಡಿದ್ದಾರೆ. ನನ್ನನ್ನು ನೋಡಿ ಇಷ್ಟ ಆದರೆ, ಹಾಗೆ ಅವರು ಕೂಡ ಇಷ್ಟ ಆದರೆ ಮದುವೆ ಆಗುತ್ತೇನೆ. ಹಾಗೆಯೇ ನಮ್ಮ ಎಲ್ಲ ಒಂದು ಮನೆಯ ಜವಾಬ್ದಾರಿ ನೀವೇ ನಿಮ್ಮ ಕೈಯಿಂದ ನೋಡಿಕೊಳ್ಳಬೇಕು ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ನನಗೆ ಆಲ್ಮೋಸ್ಟ್ ಲೈಂಗಿಕ ಸಮಸ್ಯೆ ಎಲ್ಲ ಕೂಡ ಆಸೆಗಳನ್ನು ಈಡೇರಿಸಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಜೊತೆಲಿ ನಿಮಗೆ ಎಷ್ಟು ಸರಿ ಬೇಕು ಅನಿಸುತ್ತೆ ಅಷ್ಟು ಸರಿ ನಿಮಗೆ ಹೇಗೆ ಬೇಕೋ ಹಾಗೆ ಕೊಡುತ್ತೇನೆ, ಸಾಕು ಅನ್ನೋವರೆಗೂ ಕೂಡ ಚೆನ್ನಾಗಿ ಕೇಯಬೇಕು ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಆಲ್ಮೋಸ್ಟು ಹಾಗೆಯೇ ನಮ್ಮ ಒಂದು ವಂಶ ಕೂಡ ಬೆಳೆಸಿಕೊಳ್ಳೋದು ನನಗೆ ತುಂಬಾ ಒಂದು ಆಸೆ ಆಗಿದೆ. ಸೊ ಹಾಗಾಗಿ ಒಂದು ಮಗು ಕೂಡ ಕೊಟ್ಟರೆ ಸಾಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಇದಿಷ್ಟು ಅವರಿಗೆ ಈ ರೀತಿಯಾದ ಒಬ್ಬ ಗಂಡು ಕೂಡ ಬೇಕಂತ ಹೇಳ್ಕೊಂಡಿದ್ದಾರೆ. ಮತ್ತು ಅವರ ಹತ್ರ ಒಂದು ರೆನಾಲ್ಟ್ ಕ್ವಿಡ್ ಒಂದು ಪ್ರೈಸ್ ಬೆಸ್ಟ್ ಕಾರ್ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಅವರು ಓನ್ ಯೂಸ್ ಮಾಡ್ತಾರೆ. ಇನ್ನೊಂದು ಎಲ್ಲೋ ಬೋರ್ಡ್ ಗಾಡಿ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇದರ ಒಂದು ಪ್ರೈಸು ಒಂದು ಫೈವ್ ಲ್ಯಾಕಿಂದ ಟಾಪ್ ಆ್ಯಂಡ್ ಮಾಡಲಿ ಒಂದು ಸೆವೆನ್ ಲ್ಯಾಕ್ ತನಕ ಇರುತ್ತೆ. ಎವರೇಜ್ ಮೈಲೇಜ್ ಒಂದು ಟ್ವೆಂಟಿ ಟೂ ಕಿಲೋಮೀಟರ್ ಕೊಡುತ್ತೆ, ಮತ್ತು ಸಿಟಿ ಮೈಲೇಜ್ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ ಕೂಡ ಕೊಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಫ್ಯೂಲ್ ಟೈಪ್ ಆಲ್ಮೋಸ್ಟ್ ಇದು ಪೆಟ್ರೋಲ್ ಇರುತ್ತೆ, ಮತ್ತು engine capability triple nine C C ಅಂತೇಳಿ ಹೇಳ್ ಹೇಳ್ಕೊಂಡಿದ್ದಾರೆ. ಹಾಗೆಯೇ ನೋ ಒಂದು cylinder number of cylinder three ಇರುತ್ತೆ. ಫ್ಯೂಲ್ ಟ್ಯಾಂಕ್ ಕ್ಯಾಪಬಿಲಿಟಿ ಒಂದು ಟ್ವೆಂಟಿ ಏಯ್ಟ್ ಲೀಟರ್ ತನಕ ಫ್ಯೂಲ್ ಹಿಡಿಸುತ್ತದೆ ಅಂತೇಳಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಕಾರ್ನ ಒಂದು ಸೈಡ್ ರಿವ್ಯೂ ಮತ್ತು ಒಳಗಡೆ ಈ ರೀತಿಯಾಗಿದೆ, ಮತ್ತು ಏರ್ ಬ್ಯಾಗ್ ಕೂಡ ಈ ರೀತಿ ಓಪನ್ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ, ಮತ್ತು ಇಂಡಿಕೇಟರ್ಸ್ ಕೂಡ ಈ ರೀತಿಯಾಗಿದೆ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದು ಓವರಾಲ್ ಒಂದು ಕಾರ್ನ ರಿವ್ಯೂ ಕೂಡ ಆಗಿರುತ್ತೆ. ಫ್ರೆಂಡ್ಸ್ ನೋಡಿ, ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಒಂದು ಆಸಕ್ತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಫ್ರೆಂಡ್ಸ್. Thank you.